Bigg Boss Kannada season 12 ಮುಕ್ತಾಯ ಆಗಿ ಆಲ್ಮೋಸ್ಟ್ ಒನ್ ಮಂತ್ ಏನೇ ಆಗ್ತಾ ಬಂತು. ಸೊ ಈ ಸಮಯದಲ್ಲಿ ಇವಾಗ ಬಿಗ್ ಬಾಸ್ ನ ಎಲ್ಲಾ ಸ್ಪರ್ಧೆಗಳನ್ನ ಮತ್ತೆ ವಾಪಸ್ ಕರ್ಕೊಂಡು ಬರ್ತಾ ಇದ್ದಾರೆ ಕಲರ್ಸ್ ಕನ್ನಡದವರು. ಹೌದು, ದೊಡ್ಡ ಮನೆ ಹಬ್ಬ ಅನ್ನುವಂತಹ ಒಂದು ಸ್ಪೆಷಲ್ ಆಗಿರೋ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದ್ದಾರೆ. ಇದೇ ಮುಂದೆ ಬರುವಂತಹ ಶನಿವಾರ, ಅಂದ್ರೆ ಇವತ್ತಿನ ಶನಿವಾರದಂದಲ್ಲ, ಮುಂದಿನ ಶನಿವಾರದಂದು ಫೆಬ್ರವರಿ 14ರಂದು ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್. ಸೊ ಆ ದಿನದಂದು ಸಂಜೆ 6 ಗಂಟೆಗೆ ಈ ಒಂದು ಪ್ರೋಗ್ರಾಮ್ ಇರುತ್ತೆ. 100% ತುಂಬಾ ಜನ ಈ ಒಂದು ಶೋನ ನೋಡೇ ನೋಡ್ತಾರೆ. ಅದು ಕಲರ್ಸ್ ಕನ್ನಡದವರಿಗೂ ಕೂಡ ಗೊತ್ತು. ಸೊ ಹೀಗಾಗಿನೇ ಈ ಒಂದು ಶೋವನ್ನ ವಾಪಸ್ ತಗೊಂಡ್ ಬರ್ತಾ ಇದ್ದು, ಇಲ್ಲೂ ಕೂಡ ರಕ್ಷಿತಾ ಕಾವ್ಯ ಅವರು ಜಗಳ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಬಿಗ್ ಬಾಸ್ ಮೂಡಲೇನೆ ಇದ್ದಾರೆ ಈಗಲೂ ಕೂಡ ರಕ್ಷಿತಾ ಮತ್ತೆ ಕಾವ್ಯ ಅವರು. ಇದರ ಜೊತೆಗೆ ಬಿಗ್ ಬಾಸ್ ನಲ್ಲಿರುವಂತಹ ಆಲ್ಮೋಸ್ಟ್ ಎಲ್ಲಾ ಸ್ಪರ್ಧೆಗಳನ್ನ ಕರೆಸುವಂತಹ ಪ್ರಯತ್ನ ಅಂತೂ ಆಗತ್ತೆ. ಬಟ್ ಏನಪ್ಪಾ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಸ್ಪರ್ಧೆಗಳಂತೂ 100% ಬರೋದಿಲ್ಲ. ಸೊ ಅದು ಯಾರು ಅನ್ನೋದನ್ನ ನೀವು ಎಪಿಸೋಡ್ ನೋಡಿನೇ ತಿಳ್ಕೊಳ್ಳಿ. ಬಟ್ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇರೋದ್ರಿಂದ ಬಿಗ್ ಬಾಸ್ ನ ಮೆಮೊರಿ ಒಂದ್ ಸ್ವಲ್ಪ ಮತ್ತೆ ರೀಕ್ರಿಯೇಟ್ ಆಗತ್ತೆ. ಇದರ ಜೊತೆ ಜೊತೆಗೇನೆ ತನ್ನ ನೆಚ್ಚಿನ ಸ್ಪರ್ಧೆಯನ್ನ ಇಷ್ಟು ದಿನ ಮಿಸ್ ಮಾಡ್ಕೊಳ್ತಾ ಇದ್ದಂತಹ ಪ್ರೇಕ್ಷಕರು ಕೂಡ ಮತ್ತೆ ಅವರನ್ನ ಟಿವಿನಲ್ಲಿ ನೋಡೋ ರೀತಿನಲ್ಲಿ ಆಗತ್ತೆ. ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಫಾಲೋ ಮಾಡ್ತಾ ಇರ್ತಾರೆ, ಬಟ್ ಸ್ಟಿಲ್ ಟಿವಿನಲ್ಲಿ ನೋಡ್ಬೇಕಂತ ತುಂಬಾ ಜನರಿಗೆ ಇಷ್ಟ ಇರುತ್ತೆ. ಸೊ ಸಖತ್ ಖುಷಿಯಾಗಿ ವೇಟ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೂ ಕೂಡ ಗಿಲ್ಲಿ ಹೈಲೈಟ್ ಆಗಿರೋ ರೀತಿನಲ್ಲೇ ಇದೆ. ಈಗಾಗಲೇ ಕಲರ್ಸ್ ಕನ್ನಡದವರು ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಕೂಡ ಅಷ್ಟೇನೆ ಗಿಲ್ಲಿನೇ ಹೈಲೈಟ್ ಆದ ರೀತಿನಲ್ಲಿ ಇರುವಂತದ್ದು. ಹಾಗೇನೆ ಅಶ್ವಿನಿ, ರಘು ಅವರು ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಜೊತೆಗೆ ರಕ್ಷಿತಾ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಇದೆ, ಕಾವ್ಯ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಇದೆ. ಗಿಲ್ಲಿ ಅವರು ಕೂಡ ಸಖತ್ತಾಗಿನ ಡ್ಯಾನ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು. ಆಲ್ಮೋಸ್ಟ್ ಎಲ್ಲಾ ಸ್ಪರ್ಧೆಗಳಿಗೂ ಇಂಟ್ರೊಡಕ್ಷನ್ ಡ್ಯಾನ್ಸ್ ಇರುತ್ತೆ. ಜೊತೆಗೆ ಕೆಲವೊಂದಿಷ್ಟು ಗೇಮ್ಗಳನ್ನ ಆಡಿಸಲಾಗುತ್ತೆ. ಫನ್ ಗೇಮ್ ಆಗಿರುತ್ತೆ. ಮತ್ತೆ ಒಂದು ಗುಂಪು ಅನ್ನೋ ರೀತಿನಲ್ಲಿ ಮಾಡಿ ಎರಡು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಬಹುದು, ಅಥವಾ ರ್ಯಾಂಡಮ್ ಆಗಿ ಪ್ಲೇಯರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಗೇಮ್ ಅನ್ನು ಕೂಡ ಆಡಿಸಬಹುದು, ಅಥವಾ ಇಂಡಿವಿಜುವಲ್ ಆಗಿ ಏನಾದರೂ ಅವ್ರವ್ರಿಗೇನೆ ಏನಾದರೂ ಆಕ್ಟಿವಿಟಿ ಮಾಡೋದಕ್ಕೂ ಕೂಡ ಹೇಳ್ಬಹುದು. ಇವಾಗ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ನಿಮ್ಗೆ ಗೊತ್ತಿರ್ಬೋದು, ಸ್ಕೂಲಲ್ಲೆಲ್ಲ ಆಡಿಸ್ತಾ ಇರ್ತಾರಲ್ವ ಗೇಮ್, ಚೀಟಿ ಬರೆದು ಹಾಕಿರ್ತಾರೆ, ಅದ್ರಲ್ಲಿ ಏನ್ ಬರುತ್ತೋ ಅದನ್ನ ಇವರು ಆಕ್ಟ್ ಮಾಡಬೇಕು, ಅಥವಾ ಆ ಒಂದು ಹಾಡನ್ನ ಹಾಡಬೇಕು, ಅಥವಾ ಆ ಟಾಸ್ಕ್ ಅನ್ನ ಮಾಡಬೇಕು ಅನ್ನೋ ರೀತಿನಲ್ಲಿ ಇರುತ್ತೆ. ಸೇಮ್ ಅದೇ ರೀತಿನಲ್ಲೇ ದೊಡ್ಡ ಮನೆ ಹಬ್ಬ ಅನ್ನುವಂತಹ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಆದ ನಂತರ ಅನುಬಂಧ ಅವಾರ್ಡ್ಸ್ ಆಯ್ತು. ಅನುಬಂಧ ಆದ ನಂತರ ಇವಾಗ ದೊಡ್ಡ ಮನೆ ಹಬ್ಬ ಅಂತ ತಗೊಂಡ್ ಬಂದಿದ್ದಾರೆ. ಇಂಟ್ರೆಸ್ಟಿಂಗ್ ಅಂತ ಕಾಣಿಸ್ತಾ ಇದೆ ಸದ್ಯಕ್ಕೆ. ನೋಡೋಣ ಫೆಬ್ರವರಿ 14ಕ್ಕೆ ಹೇಗಿರತ್ತೆ ಅಂತ ಹೇಳಿ. ಬಟ್ ಬಿಗ್ ಬಾಸ್ ಏನೇ ಮತ್ತೆ ಬೇಕಾಯ್ತೇನೋ ಕಲರ್ಸ್ ಕನ್ನಡದವರಿಗೆ ಅಂತ ಅನ್ನಿಸ್ತಾ ಇದೆ. ಹಾಗೇನೆ ನೀವು ಕೂಡ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ಯಾಕೆ ವಿಡಿಯೋಸ್ ಮಾಡ್ತಾ ಇಲ್ಲ ಅಂತ ಹೇಳಿ. ನಾನು ಬೇರೆ ಒಂದು ವರ್ಕಲ್ಲಿ ಆಲ್ರೆಡಿ ಈ ಸ್ಟುಡಿಯೋನ ಸೆಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ. ಜೊತೆಗೆ ಇನ್ನು ಕೆಲವರು ಬಿಗ್ ಬಾಸ್ ಆದ ನಂತರ ಕಂಟೆಂಟೇ ಇಲ್ವಾ ಅನ್ನೋ ರೀತಿನಲ್ಲಿ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಸೊ ನಿಮ್ಮ ಅಭಿಪ್ರಾಯ ಅದು ಸರಿಯಾಗಿನೇ ಕಮೆಂಟ್ ಮಾಡಿದರೆ ಕೂಡ. ಬಟ್ ಏನಪ್ಪಾ ಅಂತ ಹೇಳಿದ್ರೆ, ನಾನು ಕೆಲವೊಂದಿಷ್ಟು ಸೆಲೆಬ್ರಿಟಿಗಳ ಲೈಫ್ ಸ್ಟೈಲ್ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡು ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಅದರಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಅದರಿಂದ ವಿಡಿಯೋಸ್ ಮಾಡ್ಲಿಕ್ಕೆ ಆಗಿಲ್ಲ. ಹಾಗೆಯೇ ಈ ಫೆಬ್ರವರಿ 14ಕ್ಕೆ ದೊಡ್ಡ ಮನೆ ಹಬ್ಬ ಆಗುತ್ತೆ ಅನ್ನೋದ್ರ ಬಗ್ಗೆ ನಿನ್ನೆ ಇನ್ಫಾರ್ಮೇಶನ್ ಸಿಕ್ಕಿತ್ತು. ಸ್ಟಿಲ್ ಆದ್ರೂ ಕೂಡ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ. ಇವಾಗ ಪ್ರೋಮೋ ರಿಲೀಸ್ ಮಾಡಿದ್ಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆಯೇ ಇನ್ಮೇಲೆ ಏನಾದರೂ ಅಪ್ಡೇಟ್ ಸಿಕ್ಕಿದ್ರೆ 100% ಮೊದಲು ಈ ಚಾನಲಲ್ಲಿ ಅಪ್ಲೋಡ್ ಮಾಡೋ ಪ್ರಯತ್ನ ನನ್ನ ಕಡೆಯಿಂದಂತೂ ಇರುತ್ತೆ. ಹಾಗೆಯೇ ಬಿಗ್ ಬಾಸ್ ಅನ್ನ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ರೋ ಇವಾಗ ಬಿಗ್ ಬಾಸ್ನ ಸ್ಪರ್ಧಿಗಳು ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಸೊ ಇವರನ್ನ ನೋಡೋದಕ್ಕೆ ಯಾರೆಲ್ಲ ಎಕ್ಸೈಟೆಡ್ ಆಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಈಗಲೂ ಕೂಡ ಗಿಲ್ಲಿ, ರಕ್ಷಿತಾ, ಕಾವ್ಯ ಅವರು ಜಗಳ ಆಡ್ತಾ ಇರೋದು ಜಸ್ಟ್ ಟಿವಿನಲ್ಲಿ ಮಾತ್ರನಾ ಅಥವಾ ಬ್ಯಾಕ್ ಸ್ಟೇಜ್ ಅಲ್ಲಿ ಕೂಡ ಹಂಗೇನೆ ಇರಬಹುದು ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.